ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿಯವರಿಗೆ ವಂದಿಸುತ್ತ, ಸ್ವರ್ಣಮಾಲ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, P S S M ಮೂವ್ಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯುಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ ಅಚ್ಯುತ್ ಮಾಸ್ಟರ್ ಅವರಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಯೂಟ್ಯೂಬ್, ಜೂಮ್, ಫೇಸ್ಬುಕ್ನಲ್ಲಿ ಭಾಗವಹಿಸಿದಂಥ ಎಲ್ಲಾ ಧ್ಯಾನ ಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷಗಂಧರ್ವ, ಕಿನ್ನರ, ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್, ಎನ್ಲೈಟೆಡ್ ಮಾಸ್ಟರ್ಸ್ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ್ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳು, ಶ್ರೀಧರ ಸ್ವಾಮಿಗಳು, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ನಮ್ಮೆಲ್ಲರ ಪೂರ್ಣಾತ್ಮನನ್ನ, ವಸುಂಧರಾ ಮಾತೆಯನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಆವಾಹನೆಯನ್ನು ಮಾಡುತ್ತ ಸ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನ ಆವಾಹನೆಯನ್ನು ಮಾಡ್ತಾ ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ, ನಾವು ಈಗಾಗಲೇ ಭಾಗವತ ಚಿಂತನೆಯನ್ನು ಮಾಡ್ತಾ ಇದ್ವಿ. ಭಾಗವತದಲ್ಲಿ ಕೃಷ್ಣ ಮತ್ತೆ ರುಕ್ಮಿಣಿ ಒಮ್ಮೆ ಏಕಾಂತದಲ್ಲಿ ತಾವು ಕೂತಿದ್ದಾರಂತೆ. ಕೃಷ್ಣ ಬಂದು ಆ ತಮಾಷೆಯಾಗಿ ಎಲ್ಲ ಹೇಗೆ ಆ ಅಂದ್ರೆ ಒಬ್ಬ ಗೃಹಸ್ಥ ಧರ್ಮ, ಗೃಹಸ್ಥನಾಗಿ ಹೇಗೆ ತಾನು ಆದ ಏನಂತೀವಿ ಆ ಅನ್ಯೋನ್ಯತೆ ಅನ್ನೋದು ಹೇಗಿರ್ಬೇಕು ಅನ್ನೋದನ್ನ ತೋರಿಸ್ಲಿಕ್ಕಾಗಿ ಭಗವಂತ ತಾನು ಹೀಗೆ ಮಾಡ್ತಾ ಇದ್ದಾನೆ. ಒಮ್ಮೆ ಆ ರುಕ್ಮಿಣಿ ತಾನು ಏಕಾಂತದಲ್ಲಿದ್ಲಂತೆ. ಕೃಷ್ಣ ಬಂದ ಬಂದು ಆ ಆ ರುಕ್ಮಿಣಿಗೆ ಕೆಲವು ಮಾತುಗಳನ್ನು ಹೇಳ್ತಾ ಹೋಗ್ತಾನೆ. ಏನು ಅಂತಂದ್ರೆ, ಆ ರುಕ್ಮಿಣಿಯನ್ನೇ ನೋಡ್ತಾ ಕೃಷ್ಣ ಹೇಳಿದ, ಅಲ್ಲ ನೀನು ನಾನು ಮದುವೆ ಆಗುವಾಗ ಆ ಎಂತಹ ಎಷ್ಟು ಅದ್ಭುತವಾಗಿ ಎಂತಹ ಸೌಂದರ್ಯದಿಂದ ಇದೆಯೋ, ಇವತ್ತಿಗೂ ಕೂಡ ಇವತ್ತು ಮೊಮ್ಮಕ್ಕಳಾಗಿದೆ. ಆ ಕೃಷ್ಣನಿಗೆ ಮದುವೆಯಾಗಿ ಮಕ್ಕಳಾಗಿ, ಆ ಪ್ರದ್ಯುಮ್ನನಿಗೂ ಮದುವೆಯಾಗಿ, ಶಾಂಬ ಪ್ರದ್ಯುಮ್ನ ಅವರಿಗೆಲ್ಲ ಮದುವೆಯಾಗಿದೆ, ಅವರಿಗೂ ಮಕ್ಕಳಾಗಿದೆ, ಅಂದ್ರೆ ಮೊಮ್ಮಕ್ಕಳೆಲ್ಲ ಇದ್ದಾರೆ, ಅಜ್ಜ ಆಗಿದೆ. ಆ ಕೃಷ್ಣ ಅಜ್ಜ ಆಗಿದ್ದಾರೆ ಅಂತಂದ್ರೆ ಅವನಿಗೆಲ್ಲ ಅಣುಗುಲ್ಲೆಲ್ಲ ಇದು ಅಂತ ಅರ್ಥ ಅಲ್ಲ, ಅವನಿನ್ನೂ ಹದಿನಾರು ವರ್ಷದ ಹಾಗೇನೆ ಇದ್ದ ಕೃಷ್ಣ ಕೊನೆಯವರೆಗೂ, ಆ ಅಂದ್ರೆ ಲೋಕದ ದೃಷ್ಟಿಯಲ್ಲಿ. ಹಾಗೆ ಅದನ್ನ ಕೇಳಿ ರುಕ್ಮಿಣಿಗೆ ಹೇಳಿದ ಕೃಷ್ಣ, ನೋಡು ಅವತ್ತು ನಾನು ಮದುವೆ ಆಗುವಾಗ ಎಂತಹ ಸೌಂದರ್ಯನೋ ಇವತ್ತಿಗೂ ಅದೇ ಸೌಂದರ್ಯ ಇದೆ. ಅಲ್ಲ ನನ್ನನ್ನ ಮದುವೆಯಾಗಿ ಪಾಪ ನೀನು ಏನನ್ನ ಪಡ್ಕೊಂಡೆ ಹ್ಮ್ ಅಲ್ವಾ? ಯಾಕೆಂದ್ರೆ ನೀನು ಅವತ್ತು ನಿನ್ನನ್ನ ಮದುವೆ ಆಗ್ಲಿಕ್ಕೆ ರಾಜಾದಿರಾಜರು ಎಂತೆಂತಹ ಅತಿರಥ ಮಹಾರಥರು ಸಿದ್ಧರೇ ಅಂತ ಹೇಳಿ ನಿಧಾನವಾಗಿ ಶುರು ಹಚ್ಕೊಂಡ ಕೃಷ್ಣ. ಯಾಕೆಂದ್ರೆ ಅವತ್ತು ನಿನ್ನ ಸೌಂದರ್ಯಕ್ಕೆ ಮಾರು ಹೋಗೋದವರೇ ಇರ್ಲಿಲ್ಲ. ನೀನು ಏನ್ ಹೇಳ್ತೀಯೋ ಅದನ್ನ ಕೇಳ್ಕೊಂಡು ನಿನ್ನ ನಿನ್ನ ಹಿಂದಲೇ ಆ ಈ ಹಿಂಗೆ ಆ ಬಾಲ ಈಗ ನಾಯಿ ಒಂದು ಬಿಸ್ಕೆಟ್ ಹಾಕಿದ್ರೆ ಅಥವಾ ಈ ಮನೆಯಲ್ಲಿ ಬೆಕ್ಕುಗಳು ಇರ್ತಾವ ನೋಡಿ, ಅದು ಹಾಲು ಹಾಕೋವರೆಗೆ ಸುಮ್ಮನೆ ಕಾಲ ಹತ್ರನೇ ಸುತ್ತಾ ಇರ್ತದೆ. ನೀವು ಹೋದಲ್ಲೆಲ್ಲ ಕಾಲಿಗೆ ಸುತ್ತ ಹಾಕ್ತಾ ಇರ್ತದೆ. ಹಾಗೆ ಆ ಆ ತರ ನೀನು ಹೇಳ್ದಂಗೆ ಕೇಳ್ಕೊಂಡಿರೋರು ಇ- ಇದ್ರು. ಎಂತೆಂಥವ್ರು, ಶಿಶುಪಾಲ, ದಂತವಕ್ರ, ಆ ಆ, ಎಂತ ಅವ್ರೇನು ಸಾಮಾನ್ಯದವರಲ್ಲ. ಅಂತಹ ರಾಜರನ್ನೆಲ್ಲ ಬಿಟ್ಟು ನನ್ನನ್ನೇ ಯಾಕೆ ನೀನು ಮದುವೆ ಆದೆ, ಅಥವಾ ನಾನೇ ಬೇಕು ಅಂತ ಯಾಕೆ ನೀನು ನನ್ನನ್ನ ಮದುವೆ ಆದೆ ನೀನು ಅಂತ ಶುರು ಮಾಡಿದ. ಆ ಅಲ್ಲ, ನೀನು ಹೇಳ್ಬೋದು, ಅಯ್ಯೋ ನೀನು ದೇವರಲ್ಲಪ್ಪ ಅದಕ್ಕೆ ನಿನ್ನನ್ನು ಮದುವೆ ಆದೆ ಅಂತ ನೀನು ಹೇಳಿದ್ರೆ, ಅಯ್ಯೋ ನನ್ನ ಕತೆ ಏನ್ ಕೇಳ್ತೀಯ, ನಾನು ಎಲ್ಲರೂ ಈ ಭರತ ಭೂಮಿಯಲ್ಲಿ ಆ, ವಾಸ ಮಾಡಿದ್ರೆ ನಾನು ಹೆದರ್ಕೊಂಡು, ಆ ಎಲ್ಲರಿಗೂ ಹೆದರ್ಕೊಂಡು ಈ ಸಮುದ್ರದಲ್ಲಿ ಒಂದು ದ್ವಾರಕೆಯಲ್ಲಿ, ಆ ಸಮುದ್ರ ಸಮುದ್ರದಲ್ಲಿ ಬಂದು ವಾಸ ಮಾಡ್ತಾ ಇದ್ದೀನಿ. ಆ ನನ್ನ ಕತೆ ಹೀಗಿದೆ. ಅಂತದ್ರಲ್ಲಿ ಆ ದೇವರು ಎಲ್ಲಿಂದ ದೇವರು ಬಂತು? ಆ, ಇನ್ನು ನಾನು ಎಲ್ಲದಕ್ಕೆ ಈಗ ನಾವು ಯಾವಾಗ್ಲೂ ಒಬ್ಬರ ಜೊತೆಗೆ ಸಂಬಂಧ ಬೆಳೆಸ್ಬೇಕು ಅಂದ್ರೆ, ಅದರಲ್ಲೂ ವೈವಾಹಿಕ ಸಂಬಂಧ ಬೆಳೆಸ್ಬೇಕು ಅಂದ್ರೆ ಬಹಳ ತುಲನೆ ಮಾಡಿ ನೋಡ್ತಾರೆ. ಗಂಡಿನ ಕಡೆಯವ್ರು ನೋಡ್ಕೊಂಡ್ ಬರ್ತಾರೆ, ಹೋಗಿ ಹೆಣ್ಣಿನ ಕಡೆಯವ್ರು ನೋಡ್ಕೊಂಡ್ ಬರ್ತಾರೆ, ಜಾತಿ ನೋಡ್ತಾರೆ, ಅವ್ರ ಕಡೆ ಹೆಂಗಿದೆ ಹುಡುಗ, ಏನ್ ಕೆಲಸ ಮಾಡಿ ಎಲ್ಲಾನು ನೋಡಿ ತುಲನೆ ಮಾಡಿ ಆ ಆ, ಒಂದ್ ಸ್ವಲ್ಪ ವೇರಿಯೇಷನ್ ಇದ್ರು ಕೂಡ ಹಿಂದೆ ಮುಂದೆ ನೋಡ್ತಾರೆ ಅಲ್ವಾ. ಏ ಹುಡುಗಿ ಹುಡುಗಿ ಕಡೆ ಬಹಳ ಶ್ರೀಮಂತರಪ್ಪ, ಯಾಕೆ ಬೇಕು ನಮ್ಗೆ, ಆ, ನಾವೆಲ್ಲ ಮಧ್ಯಮ ವರ್ಗದವರು, ಅವ್ರ ಲೆವೆಲ್ಲಿಗೆಲ್ಲ ನಮಗ್ ಮಾಡ್ಲಿಕ್ಕೆ ಆಗೋಲ್ಲ ಅಂತ ಹೇಳಿ ಗಂಡಿನ ಕಡೆಯವರು ಸ್ವಲ್ಪ ಯೋಚನೆ ಮಾಡ್ತಾರೆ. ಇಲ್ಲ ಗಂಡಿನ ಕಡೆಯವ್ರು ಬಹಳ ಶ್ರೀಮಂತರು ಅಂದ್ರೆ ಈ ಶ್ರೀಮಂತರು ಯಾಕೆ ಅವ್ರಿಗೆ ಅವ್ರ ಅವ್ರ ಲೆವೆಲ್ಲಿಗೆ ನಮಗ್ ಮಾಡ್ಲಿಕ್ಕೆ ಆಗ್ತದಾ ಅಂತ ಹೇಳಿ ಹುಡುಗಿ ಕಡೆಯವರು ಇದ್ದಿದ್ರೆ ನೋಡ್ತಾರೆ. ಹುಡುಗಿ ಏನಾದ್ರು ದೊಡ್ಡ ಕೆಲಸ ಇತ್ತ ಅಂತಂದ್ರೆ ಅವಳಿಗಿಂತ ದೊಡ್ಡ ಕೆಲಸ ಇರೋ ಹುಡುಗನೇ ಹುಡುಕ್ತಾರೆ ಅಲ್ವಾ, ಸಣ್ಣ ಕೆಲಸ ಇರೋ ಹುಡುಗನ ಹುಡುಕ್ತಾರೆ ಇಲ್ಲ. ಅಂದ್ರೆ ಆ ವೈವಾಹಿಕ ಸಂಬಂಧ ಅನ್ನೋದು ಬೆಳಿಬೇಕು ಅಂದ್ರೆ ಒಬ್ರಿಗೊಬ್ರು ಸಮಾನತೆ ಇರ್ಬೇಕು. ಆ ಇದ್ರಲ್ಲಿ ಈ ಕಡೆ ಏನಾಗಿದೆ, ರುಕ್ಮಿಣಿ ರಾಜನ ಮಗಳು, ಆ ರಾಜನ ಮಗಳು ರಾಜಕುಮಾರಿ, ರಾಜಕುಮಾರಿಯನ್ನು ಯಾರಿಗೆ ಕೊಟ್ಟು ಮದುವೆ ಆಗ್ಬೇಕು? ಇನ್ನೊಬ್ಬ ರಾಜನಿಗೆ ಕೊಟ್ಟು ಮದುವೆ ಆಗ್ಬೇಕು. ಇಲ್ಲಿ ಕೃಷ್ಣ ರಾಜನೂ ಅಲ್ಲ, ಮಂತ್ರಿನೂ ಅಲ್ಲ, ಹ್ಮ್ ಅವನು ಯಾವುದೋ ರಾಜ್ಯದ ಸೇನಾಧಿಪತಿಯೂ ಅಲ್ಲ, ಏನೂ ಅಲ್ಲ, ಒಬ್ಬ ಸಾಮಾನ್ಯ ಅಂದ್ರೆ ನಿರುದ್ಯೋಗಿ ಆಯ್ತಾ. ನನ್ನಂತ ನೀವು ಏನೂ ಇಲ್ಲಪ್ಪ, ನನ್ನನ್ನು ಏನ್ ನೋಡಿ ಏನಾದ್ರೂ ಈಗ ಯಾರಾದ್ರೂ ಹೆಣ್ಣು ಕೊಡಬೇಕು ಅಂತಂದ್ರೆ ಹುಡುಗನಲ್ಲಿ ಏನಾದ್ರೂ ಇರ್ಬೇಕಲ್ಲ, ಅಂತದ್ರಲ್ಲಿ ಏನೂ ಇಲ್ಲ ನನ್ನ ಹತ್ರ. ಆದ್ರೆ ಅದು ಹೆಂಗೆ ನೀನು ಮದುವೆ ಆದೆ ನನ್ನನ್ನು ಅಲ್ವಾ, ರಾಜನೂ ಅಲ್ಲ. ಕೊನೆಗೆ ಏನಾಯ್ತು ಅಂತಂದ್ರೆ, ಒಂದ್ಸಾರಿ ಏನಾಗ್ತದೆ ಅಂತಂದ್ರೆ, ಕೃಷ್ಣನಿಗೆ ಎಲ್ಲರೂ ಸೇರಿರ್ತಾರೆ, ಕೃಷ್ಣನಿಗೆ ಅವಮಾನ ಮಾಡಬೇಕು ಅಂತಲೇ. ಯಾಕೆಂದ್ರೆ ಹಿಂದೆಲ್ಲ ಈ ದೊಡ್ಡ ದೊಡ್ಡ ಸಭೆಗಳಲ್ಲಿ ಆ ಎಲ್ಲ ಈಗ ರಾಜರಿಗೆ ಒಂದು ಲೈನು ಆಯ್ತಾ, ಈ ಬ್ರಾಹ್ಮಣರಿಗೆ ಒಂದು ಲೈನು, ಸೇನಾಧಿಪತಿಗಳಿಗೆ ಒಂದು ಲೈನ್, ಹೀಗೆಲ್ಲ ಹಾಕ್ತಾ ಇದ್ರು. ಆದ್ರೆ ಕೃಷ್ಣನಿಗೆ ಆ ಕೃಷ್ಣ ಏನು ಅಂತ ಅವನಿಗೆ ಸೀಟ್ ಕೊಡ್ತಾರೆ, ಅದಕ್ಕೆ ಅವನಿಗೆ ಅವಮಾನ ಮಾಡ್ಬೇಕು, ಅವನು ರಾಜನೇ ಅಲ್ಲ ಅಂತ ಹೇಳಿ ಎಲ್ಲರೂ ಈ ಶಿಶುಪಾಲ, ಆಮೇಲೆ ಯಾರು ಜರಾಸಂಧ ಇವರೆಲ್ಲ ಒಂದ್ಸರಿ ಪ್ರಯತ್ನ ಮಾಡಿದ್ರು. ಆಗ ಕೃತಕಶ ಕೃಷ್ಣ ಏನೋ ಕೃತಕಶ್ಯಪರು ಅಂತ ಹೇಳಿ ಅವರು ಅವರ ಸಿಂಹಾಸನವನ್ನೇ ಬಿಟ್ಟುಕೊಟ್ಬಿಟ್ಟಿದ್ರು ಕೃಷ್ಣನಿಗೆ, ಯಾಕಂದ್ರೆ ದೊಡ್ಡ ಭಕ್ತರು. ಆ ಕೊನೆಗೆ ಕೃಷ್ಣ ಹೇಳಿದ, ಆ ನಾನು ಪುನಃ ಆಗ ಅವರಿಗೆ ಇದನ್ನು ಬಿಟ್ಟುಕೊಡ್ತಾ ಇದ್ದೇನೆ ಅಂದ್ರೆ ತಾನು ಎಲ್ಲೂ ಕೂಡ ಯಾವುದೇ ಅಧಿಕಾರದ ಆಸೆಗಾಗಿ ತಾನು ಗಂಟು ಬಿದ್ದವನಲ್ಲ ಕೃಷ್ಣ, ಎಲ್ಲರಿಗೂ ಆ ಹಾಗಾಗಿ ಕೊನೆಯವರೆಗೂ ತಾನು ನಿರ್ಲಿಪ್ತನಾಗಿದ್ದ. ಇಷ್ಟೆಲ್ಲಾ ಮಾಡಿಸಿದ, ಎಲ್ಲವೂ ತಾನು ಅಂದುಕೊಂಡ ಹಾಗೆ ನಡೀತಾ ಇತ್ತು, ತಾನು ಬಯಸಿದವರನ್ನೇ ಕೂರಿಸ್ತಾ ಇದ್ದ. ಆದ್ರೆ ತಾನು ಮಾತ್ರ ಎಲ್ಲೋ ಹೋಗಿ ಕೂತು ಆಡಳಿತ ಮಾಡುವ ಪ್ರಯತ್ನ ಮಾಡಿದ್ವಿ. ಹೋಗ್ಲಿ, ಅದಕ್ಕೆ ಕೃಷ್ಣ ಹೇಳಿದ, ಹೌದು ಹೋಗ್ಲಿ ಬಿಡೋದ್ಲ, ಏನೋ ಮದುವೆ ಆಗ್ಬಿಟ್ಟೆ, ಹೋಗ್ಲಿ, ಏನೋ ಏನಂತೀವಿ ನಾವು, ಉದ್ಯೋಗ ಇಲ್ಲ ಏನಿಲ್ಲ, ಕೊನೆ ಪಕ್ಷ ಒಳ್ಳೆ ಹುಡುಗ, ಹ್ಮ್ ಒಳ್ಳೆ ಗುಣ ಐತೆ, ಒಳ್ಳೆ ನಡತೆ ಇದೆ, ಒಳ್ಳೆ ಬುದ್ಧಿ ಇದೆ, ಹ ಅದನ್ನ ನೋಡಿ ಆದ್ರೆ ಮದುವೆ ಆಗಿದೆ ಅಂತೀಯಾ, ಅಯ್ಯೋ ನಂದೇನ್ ಕೇಳ್ತೀಯ, ನನ್ನನ್ನು ಎತ್ತಿದ ಬಾಯಿ ಹೇಳ್ತಾರೆ, ಏ ಕೃಷ್ಣ ಅಂದ್ರೆ ಅವ್ನ್ ಸರಿ ಇಲ್ಲ, ಅವ್ನ ಬುದ್ಧಿನೇ ಸರಿ ಇಲ್ಲ. ಯಾಕೆಂದ್ರೆ ಎಲ್ಲರೂ ಒಂದು ಮದುವೆ ಆಗ್ತಾರೆ, ಎರಡು ಮದುವೆ ಆಗ್ತಾರೆ, ಹ ಹದಿನಾರು ಸಾವಿರದ ನೂರ ಎಂಟು ಜನ ಯಾರಾದ್ರೂ ಮದುವೆ ಆಗಿದ್ದನ್ನು ನೋಡಿದೀವಿ. ಹ ಕೊನೆಗೆ ಜಗತ್ತಿಂದೇ ಒಂದು ದಾರಿ ಆದ್ರೆ ಇವಂದೇ ಒಂದು ದಾರಿ, ಎಲ್ಲಿ ಹೋಗ್ತಾನೆ, ಎಲ್ಲಿ ಬರ್ತಾನೆ, ಎಲ್ಲಿ ಮಲಗ್ತಾನೆ ಒಂದೂ ಗೊತ್ತಾಗಂಗಿಲ್ಲ. ಹಾ ಒಂಥರ ವಿಚಿತ್ರ ವಿಚಿತ್ರವಾಗಿದ್ದ ಅವನು. ಹಂಗೆ ನಡತೆನೂ ಸರಿ ಇಲ್ಲ, ಒಂದ್ ಒಳ್ಳೆ ಗುಣ ಏನಾದ್ರೂ ಇದೆಯಾ? ಅದು ಇಲ್ಲ. ಕೊನೆಗೆ ಆ ನನ್ನ ದಾರಿನೇ ವಿಚಿತ್ರ, ಜಗತ್ತೇ ಒಂದು ದಾರಿಯಲ್ಲಿ ಹೋದ್ರೆ ನನ್ನದೇ ಒಂದು ದಾರಿ. ಯಾಕೆಂದ್ರೆ ಇವನು ಏನಂತೀವಿ, ಆ ಉಪನಯನ ಆಗೋದಕ್ಕಿಂತ ಮುಂಚೆನೆ ಮದುವೆ ಆದ. ಎಲ್ಲರೂ ಅವಾಗೆಲ್ಲ ಹೇಗಿತ್ತು ಅಂದ್ರೆ ಒಂದು ಮೊದಲು ಬ್ರಹ್ಮಚರ್ಯ, ಆಮೇಲೆ ಗೃಹಸ್ಥ, ವಾನಪ್ರಸ್ಥ, ಆಮೇಲೆ ಸನ್ಯಾಸ, ಆಯ್ತಾ, ಹೀಗಿತ್ತು. ಹಂಗಲ್ಲ, ಇವನು ಎಂಟು ವರ್ಷದವನು ಇದ್ದಾಗಲೇ ಮದುವೆ ಆಗ್ಬಿಟ್ಟಿದೆ ಅವನು, ಇನ್ನು ಹನ್ನೆರಡು ವರ್ಷಕ್ಕೆ ಒಂದು ಉಪನಯನ. ಹಂಗೆ ಎಲ್ಲರಿಗೂ ಹೋಗ್ಲಿ, ನಾನು ಕ್ಷತ್ರಿಯನೋ, ಆ ಏನೋ ಹುಟ್ ಹುಟ್ಟಿದಾಗ ಬೆಳೆದದ್ದೆಲ್ಲಿ, ಆ ವೈಶ್ ವೈಶ್ಯನ ಅಂದ್ರೆ ನಂದ ನಂದಗೋಪನ ಮನೆ ವೈಶ್ಯನಾಗಿ, ಆ ಹೋಗ್ಲಿ ಯಾವ್ದಾದ್ರು ಜಾತಿಯೋ, ಹೀಗೆ ಅಂದ್ರೆ ಯಾವುದನ್ನು ಸರಿಯಾದ ಒಂದು ಐಡೆಂಟಿಟಿನೇ ಇಲ್ಲ. ಹೀಗೆ ನನ್ನ ಗುಣ ಅಂತ ಕೇಳ್ತೀಯ, ಬರೀ ನನ್ನ ಕಳ್ಳ, ಸುಳ್ಳ, ಚೋರ, ಕಪಟ, ಹ ಕಪಟ ನಾಟಕ ಸೂತ್ರಧಾರಿ ಅಂತಾರೆ, ಹ್ಮ್ ಆ ಸ್ತ್ರೀಲೋಲ ಅಂತಾರೆ. ಹೀಗೆ ನನ್ನನ್ನು ಬೈದೇ ಇರೋರೇ ಇಲ್ಲ. ಹ ಹೋಗ್ಲಿ, ನನ್ನನ್ನು ಪ್ರೀತಿಸುವವರು ನನ್ನನ್ನು ಬೈದೇ ಕರೆಯೋದು, ಏ ಕಳ್ಳ ಕಳ್ಳ ಕೃಷ್ಣ ಅಂತಾನೆ ಕರೆಯೋದನ್ನು. ಹಾಗೆ ಹೋಗ್ಲಿ, ಬಹಳ ಶ್ರೀಮಂತ ಒಲ್ಲಪ್ಪ ನಿನಗೆ ಅದ ಹಾಗಾದ್ರೆ ಏನಾಯ್ತು, ಬಹಳ ನಿನ್ನ ಹತ್ರ ಆ ಎಲ್ಲ ಏನಂತೀವಿ, ನಿನ್ನನ್ನು ಪ್ರೀತಿಸುವವರು ಬಹಳ ಜನ ಇದ್ದಾರೆ, ನಿನಗೆ ಅಭಿಮಾನಿಗಳು ಭಕ್ತರು ಭಾರಿ ಜನ ಇದ್ದಾರೆ ಅಂತ ಹೇಳಿ ನೀನ್ ಹೇಳಿದೆಯೋ, ಅಯ್ಯೋ ನನ್ನ ಭಕ್ತರ ಕತೆ ಏನ್ ಕೇಳ್ತೀಯ, ನಾನೇ ಬಡವರು, ಎಲ್ಲರೂ ಬಂದು ನನ್ನ ಹತ್ರ ಬೇಡವ್ರೆ ಆಯ್ತಾ, ಯಾರು ಇದ್ದವ್ರು ಯಾರು ಇಲ್ಲ, ಎಲ್ಲರೂ ಬಂದು ನನ್ನ ಹತ್ರ ಬೇಡವ್ರು, ಕೃಷ್ಣ ನನಗೆ ಅದನ್ನ ಕೊಡು, ಕೃಷ್ಣ ನನಗೆ ಇದನ್ ಕೊಡು, ಅವ್ರನ್ನ ತಗೊಂಡು ನಾನು ಏನ್ ಮಾಡ್ಲಿ ಅಂತ ಭಕ್ತರನ್ನ ಹಿಡ್ಕೊಂಡೇನು ಅಂತವನ್ನ ನೀನು ಮದುವೆ ಆಗಿದೆಯಲ್ಲಮ್ಮ, ಹ್ಮ್ ಹೋಗ್ಲಿ, ಭವಿಷ್ಯ ನಿನಗೆ ಆ ಅವತ್ತು ನಿನಗೆ ಅನಿಸಿರ್ಬೋದು, ಯಾಕೆಂದ್ರೆ ಯೌವನ ಅಂದ್ರೇನೆ ಹಾಗೆ. ಅವ ಆ ಸಮಯದಲ್ಲಿ ಮುಂದಿಂದೆಲ್ಲ ಇದನ್ನೆಲ್ಲ ವ್ಯಾವಹಾರಿಕವಾಗಿ ಏನು ಯೋಚನೆ ಮಾಡಲ್ಲ, ಮನಸ್ಸಿನಲ್ಲಿ ಏನು ಬರ್ತದೆ ಆ ಅದನ್ನ ಯೋಚನೆ ಮಾಡಿರ್ತಾರೆ. ಹಂಗೆ ಪಾಪ ನಿನಗೂ ನನ್ನ ರೂಪಕ್ಕೋ ಲಾವಣ್ಯಕ್ಕೋ ಹೋಗ್ಲಿ, ನಾನು ಸುಂದರನ ಅಂತಂದ್ರೆ ಕರಿಯ ಮೊದ್ಲೇ ಹೋಗ್ಲಿ, ಅದು ಇಲ್ಲ. ಹೀಗೆಲ್ಲ ಇದ್ದಾಗ ನಿನಗೆ ಪಾಪ ಅವತ್ತು ಅನಿಸಿರ್ಬೋದು, ಅಂದ್ರೆ ಆ ನನಗೆ ಎಷ್ಟೊಂದು ಒಳ್ಳೊಳ್ಳೆ ಹುಡುಗರು ಸಿಗ್ತಾ ಇದ್ರು, ಎಂಥ ರಾಜಾದಿ ರಾಜರನ್ನ ನಾನು ಮದುವೆ ಆಗ್ಬೋದಿತ್ತು, ಅಂಥದ್ರಲ್ಲಿ ಹೋಗಿ ಹೋಗಿ ಈ ಕರಿ ಕೃಷ್ಣನನ್ನ ಮದುವೆ ಆದೆ ಅಂತ ನಿನಗೆ ಅನ್ಸಿರ್ಬೋದು. ಅಂದ್ರೆ ನಾನು ನಿನಗೆ ನನಗೇನು ಬೇಜಾರಿಲ್ಲ, ಯಾಕೆಂದ್ರೆ ನಿನಗೂ ಇವತ್ತಿಗೂ ಆ ಸೌಂದರ್ಯ ಇದೆ. ನೀನು ಇವತ್ತಿಗೆ ಹ್ಞೂ ಅಂದ್ರೂ ಕೂಡ ನೀನ್ ಮದುವೆ ಆಗೋರು ಅವರೆಲ್ಲ ಕ್ಯೂ ನಿಲ್ತಾರೆ. ಅದಕ್ಕೆ ನನ್ಗೇನ್ ನಂದು ಸಂಪೂರ್ಣ ಒಪ್ಪಿಗೆ ಇದೆ, ನೀನ್ ಬೇಕಾದ್ರೆ ಈಗ ಹೋಗಿ ಮದುವೆ ಆಗ್ಬೋದು, ನಾನೇನ್ ಕೇಳಲ್ಲ ಆಯ್ತಾ. ಯಾಕೆಂದ್ರೆ ಪಾಪ ಆ ಆಮೇಲೆ ಅದೇ ನಾನು ಅವ ಈಗ ಅಲ್ಲಪ್ಪ, ನೀನು ಈಗ ಮದುವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳಾಗಿದ್ದಾವ, ಈಗ ಹೋಗಿ ನೀನು ಬೇರೆಯವ್ರನ್ನ ಮದುವೆ ಆಗಂದ್ರೆ ಅವತ್ತೇ ಹೇಳಿದ್ರೆ ನಾನ್ ಬೇರೆಯವ್ರನ್ನ ಮದುವೆ ಆಗ್ತೀನಿ, ಈಗ ಇಷ್ಟೆಲ್ಲ ಆದ್ಮೇಲೆ ನೀನು ಬೇರೆಯವ್ರ ಮದುವೆ ಆಗಂದ್ರೆ ಹೆಂಗೆ ಅಂತಂದ್ರೆ, ಅದಕ್ಕೆ ಕೃಷ್ಣ ಹೇಳ್ತಾನೆ, ಆ ಆ ಅವತ್ತು ಹಾಗಿತ್ತು ಪರಿಸ್ಥಿತಿ. ಯಾಕೆಂದ್ರೆ ಅವರೆಲ್ಲ ಏನ್ ಮಾಡಿದ್ರು, ಕೃಷ್ಣನಿಗೆ ಏನಾದ್ರೂ ಮಾಡಿ ಅವಮಾನ ಮಾಡ್ಬೇಕು, ಅವನಿಗೆ ಯುದ್ಧ ಮಾಡಿ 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 ಕೃಷ್ಣನನ್ನ ಯುದ್ಧದಲ್ಲಿ ಸೋಲಿಸ್ಲಿಕ್ಕಂತೂ ಸಾಧ್ಯ ಇಲ್ಲ, ಏನಾದ್ರೂ ಮಾಡಿ ಅವನನ್ನ ಅವಮಾನ ಮಾಡಿ ಆದ್ರೂ ಅವನಿಗೆ ಸೋಲಿಸ್ಬೇಕು ಅಂತ ಹೇಳಿ ಅವನಿಗೆ ಪ್ರಯತ್ನ ಮಾಡಿದ್ರು. ಅದಕ್ಕೆ ಹಾಗಾಗಿ ಅವತ್ತು ಅವ್ರದ್ದೆಲ್ಲ ಅಹಂಕಾರ, ಅವರ ಮಮಕಾರ ಏನೋ ಏನಿತ್ತು ಅದನ್ನ ನಾನು ಮುರಿಬೇಕಾಗಿತ್ತು, ಅದು ಅನಿವಾರ್ಯ ಆಗಿತ್ತು ನನಗೆ. ಹಾಗಾಗಿ ನಾನು ಏನ್ ಮಾಡಿದೆ, ಆ ಅವರಿಗೆಲ್ಲ ಅವಮಾನ ಮಾಡಬೇಕು, ಆ ನನ್ನ ಶಕ್ತಿ ಏನು ಅಂತ ತೋರಿಸ್ಬೇಕು ತೋರಿಸ್ಬೇಕಿತ್ತು. ಹಾಗಾಗಿ ನಾನು ನಿನ್ನನ್ನ ಅಷ್ಟೂ ಜನರ ಮಧ್ಯೆ ನಾನು ಅಪಹಾರ ಮಾಡಿ ನಿನ್ನನ್ನು ಮದುವೆ ಆಗ್ಬೇಕಾಗಿ ಬಂತು. ಹಾಗಾದ್ರೆ ಹಾಗಂತ ನೀನೇನ್ ಬೇಜಾರು ಮಾಡ್ಕೊಳ್ಬೇಡ ಆಯ್ತಾ. ನೀನ್ ಈಗ ಹ್ಞೂ ಅಂದ್ರೂ ಕೂಡ ರೆಡಿ ಇದಾರೆ ಅವರಲ್ಲಿ, ಅವತ್ತು ಯಾರೆಲ್ಲ ನಿನ್ ಮದುವೆ ಆಗ್ಬೇಕಂತಿದ್ರು ಅವ್ರು ಇವತ್ತಿಗೂ ರೆಡಿ ಇದ್ದಾರೆ ಅಂತ ಹೇಳಿ ಕೃಷ್ಣ ಆ ರುಕ್ಮಿಣಿಗೆ ಹೇಳಿದ. ಇಷ್ಟೆಲ್ಲ ಕೇಳಿದ್ರು ರುಕ್ಮಿಣಿ ಕೇಳಿ ಕೇಳ್ತಾ ಕೇಳ್ತಾ ಅವಳು ತಲೆ ತಿರುಗಿ ಬಿದ್ದು ಬಿಟ್ಲಂತೆ. ಅಂದ್ರೆ ಅವನು ತಮಾಷೆಗೆ ಹೇಳ್ತಾ ಇದ್ದಾನೆ ಕೃಷ್ಣ, ಅಂದ್ರೆ ಆ ಕಾಲೆಳೆಯೋದು ಅಂತೀವಲ್ಲ ಹಂಗೆ. ಆದ್ರೆ ಇಷ್ಟೆಲ್ಲಾ ಕೇಳಿ ಅವಳು ಪಾಪ ತಲೆ ತಿರುಗಿನೇ ಬಿದ್ದು ಬಿಟ್ಲಂತೆ, ಅಂದ್ರೆ ಶಾಕ್. ಆ ಕೊನೆಗೆ ಕೂಡ್ಲೆ ಅವನು, ಅಯ್ಯೋ ನಾನೇನೋ ತಮಾಷೆಗೆ ಹೇಳಿದೆ, ನೀನೇನೋ ಅಷ್ಟು ಸೀರಿಯಸ್ ಆದ ಬಿಟ್ಟಲ್ಲ ಅಂತ ಹೇಳಿ ಪುನಃ ಅವಳಿಗೆ ನೀರ್ ಹಾಕಿ ಕೊನೆಗೆ ಏನೋ ಮಾಡಿ ಎಬ್ಸಿ ಗಾಳಿ ಎಲ್ಲ ಬೀಸಿ ತಾನು ಎಬ್ಸಿದಂತೆ. ಆಗ ಪುನಃ ಅವಳು ಆ ಎಲ್ಲ ಸುಧಾರಿಸ್ಕೊಂಡ್ಮೇಲೆ ಅವಳು ಹೇಳಲಿಕ್ಕೆ ಶುರು ಅವ್ರು ಆ ಕೆ ಕೃಷ್ಣ ಹೇಳಿದ ಎಲ್ಲಾ ಪ್ರಶ್ನೆಗೆ ತಾನು ಉತ್ತರ ಕೊಡ್ಲಿಕ್ಕೆ ಶುರು ಮಾಡ್ತಾಳೆ. ಏನು ಅಂತಂದ್ರೆ, ಹೌದು ಕೃಷ್ಣ, ಯಾಕೆಂದ್ರೆ ನೀನು ಆ ಏನಂತೀವಿ, ಯಾವ ರಾಜನೂ ಅಲ್ಲ, ಯಾವ ಮಂತ್ರಿಯೂ ಅಲ್ಲ, ಆ ಯಾವ ಇದೂ ಅಲ್ಲ, ಆದ್ರೆ ಇಡೀ ಜಗತ್ ಈಗ ಯಾವುದೋ ಒಂದು ಊರಿಗೆ ಎಂದು ಒಂದು ದೇಶಕ್ಕೆ ನೀನು ರಾಜನಾದವನಲ್ಲ, ಇಡೀ ಬ್ರಹ್ಮಾಂಡಕ್ಕೆ ರಾಜನು ಅಲ್ವಾ? ಹಂಗಾಗಿ ಅಂತ ಇಡೀ ಬ್ರಹ್ಮಾಂಡಕ್ಕೆ ರಾಜನಾದವನು ಹೋಗಿ ಒಂದು ಸಣ್ಣ ದೇಶಕ್ಕೆ ನೀನು ಯಾಕೆ ರಾಜನಾಗ್ತಿ ಅಲ್ವಾ? ಹಾಗೆ ಅದಕ್ಕೆ ಅದು ನೀನು ಹೇಳಿದ್ದು ಸರಿಯಾಗೇ ಇದೆ. ಯಾಕೆಂದ್ರೆ ನೀನು ರಾಜನೂ ಅಲ್ಲ, ಮಂತ್ರಿಯೂ ಅಲ್ಲ, ಏನೂ ಅಲ್ಲ, ಇಡೀ ಬ್ರಹ್ಮಾಂಡಕ್ಕೆ ತಂದೆ ಆದವನು ಅಂತ ಹೇಳಿ ಅವಳು ಅವನ ಎಲ್ಲಾ ಪ್ರಶ್ನೆಗೆ ಅವಳು ಉತ್ತರ ಕೊಡ್ತಾ ಹೋಗ್ತಾಳೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀನು ಸತ್ಯವಾನ್, ಸತ್ಯ ಸಂಕಲ್ಪ. ಯಾಕೆಂದ್ರೆ ನೀನು ಏನು ಅಂತೀಯೋ, ನೀನು ಏನು ಅನ್ಕೊಂಡಿದ್ದೀಯೋ ಅದನ್ನೇ ಮಾಡುವುದು. ಅಂದ್ರೆ ಲೋಕದ ದೃಷ್ಟಿಯಲ್ಲಿ ಜನ ನೋಡುವುದು ಬೇರೆ ರೀತಿಯಲ್ಲಿ ಕಾಣಬಹುದು, ಆದ್ರೆ ಭಗವಂತನ ಉದ್ದೇಶ ಒಂದೇ, ಧರ್ಮ ಸಂಸ್ಥಾಪನೆ, ಆ ಸತ್ಯ, ನ್ಯಾಯ, ನೀತಿ, ಧರ್ಮ ನಿಲ್ಲಬೇಕಾಗಿದೆ. ಅದಕ್ಕಾಗಿ ಅದರ ಹಿಂದಿನ ಉದ್ದೇಶ ಯಾವತ್ತೂ ಒಳ್ಳೇದೇ ಇರ್ತದೆ. ಆದ್ರೆ ನೋಡುವ ಜನರಿಗೆ ಅದು ಅರ್ಥ ಆಗದೆ ಇರ್ಬೋದು. ಕೊನೆಗೆ ನೀನ್ ಹೇಳ್ತಾ ಇದ್ದೆ, ನನ್ನ ಭಕ್ತರು ಆ ಬರೋರೆಲ್ಲ ನನ್ನ ಹತ್ರ ಬೇಡೋರು, ಆ ಯಾರೂ ಶ್ರೀಮಂತರಿಲ್ಲ, ಎಲ್ಲಾ ಬಡವರೇ. ಅದಕ್ಕೆ ಅವಳು ಹೇಳ್ತಾಳೆ, ಅವರು ಏನೂ ಇಲ್ಲದೆ ನಿರ್ಗತಿಕರಾದವರಲ್ಲ, ಆ ಏನೋ ಹೆಂಡತಿ ಮಕ್ಕಳು ಏನೂ ಇಲ್ಲದೆ ಗತಿಗೆಟ್ಟು ಬಂದವರಲ್ಲ, ಎಲ್ಲಾ ಇದ್ದು ಇದು ಯಾವುದೂ ಪ್ರಯೋಜನ ಇಲ್ಲ, ಇದೆಲ್ಲ ಬರೋ ನಮ್ಮ ಜೊತೆಗೆ ಬರೋದಲ್ಲ ಅಂತ ಹೇಳಿ ಸರ್ವಸ್ವವನ್ನು ತ್ಯಾಗ ಮಾಡಿ ನೀನೇ ಬೇಕು ಅಂತ ಹೇಳಿ ನಿನ್ನನ್ನ ಬಯಸಿ ಬಂದಂತವ್ರು ಹ್ಮ್ ಅಂತ ಹೇಳಿ ಅಂತಹ ಭಕ್ತರು ನಿಮ್ಮ ನಿನ್ನವರು ಸಾಮಾನ್ಯದವರಲ್ಲ ಆ ಅಂತ ಹೇಳ್ತಾ ಕೊನೆಗೆ ಹೇಳ್ತಾನೆ, ಹ್ಮ್ ಹೋಗ್ಲಿ, ನೀನು ಶೌರ್ಯವನ್ನ ತೋರಿಸ ಇನ್ನು ಯಾಕೆಂದ್ರೆ ಅವತ್ತು ಎಂತಹ ಆ ರುಕ್ಮಿಣಿ ಅವಳ ಒಂದು ಸ್ವಯಂವರವನ್ನ ಏರ್ಪಾಡು ಏರ್ಪಾಟು ಮಾಡಿದ್ರಲ್ವಾ, ಅವತ್ತು ಎಂತಹ ಸೇನೆ, ಭದ್ರ ಭದ್ರವಾದ ಸೇನೆಯನ್ನ ನಿಲ್ಲಿಸಿದ್ರು ಅಂತಂದ್ರೆ ಅವತ್ತು ಎಲ್ಲಾ ಶಿಶುಪಾಲ, ಆ ಇವರು ಯಾರು, ಆ ಜರಾಸಂಧ, ದಂತವಕ್ರ ಎಲ್ಲರೂ ಅಭೇದ್ಯವಾದಂತಹ ಕೋಟೆ. ಅದನ್ನು ಯಾ ಯಾವುದೇ ಕಾರಣಕ್ಕೂ ಕೃಷ್ಣ ರುಕ್ಮಿಣಿಯನ್ನ ಅಪಹಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಕೋಟೆಯನ್ನು ನಿರ್ಮಾಣ ಮಾಡಿ ಅಂತಹ ಸೈನ್ಯವನ್ನು ನಿಲ್ಲಿಸಿದ್ರು. ಅಷ್ಟಾದ್ರೂ ಕೂಡ ಅವರೆಲ್ಲರನ್ನ ಮೀರಿಸಿ ಅವರೆಲ್ಲರ ಕಣ್ಣೆದುರಿಗೆ ನೋಡ್ ನೋಡ್ತಾ ಹಾಗೇನೆ ನೀನು ನನ್ನನ್ನ ಅಪಹಾರ ಮಾಡಿಕೊಂಡು ಹೋದೆ ಅಲ್ವಾ, ಇದಕ್ಕಿಂತ ಇನ್ನೇನ್ ಬೇಕು, ಇದೇ ಅಲ್ವಾ ಶೌರ್ಯ ಅಂತಂದ್ರೆ. ಯಾಕೆಂದ್ರೆ ನಿಜವಾದ ಒಬ್ಬ ಹೆಣ್ಣು ತನ್ನ ಗಂಡನನ್ನ, ನಿಜವಾದ ಒಬ್ಬ ಸಾಧ್ವಿಯಾದ ಹೆಣ್ಣು ಎಂತಹ ಗಂಡನನ್ನ ಬಯಸ್ತಾಳೆ ಅಂತಂದ್ರೆ ತಾನು ಹೇಳ್ದ ಹಂಗೆ ಕೇಳ್ಕೊಂಡಿರುವಂತ ಗಂಡ ಅಲ್ಲ, ತಾನು ಹೇಳ್ದ ಹಂಗೆ ತಾನು ಏನಂತ ಕುತ್ಕೊ ಅಂದ್ರೆ ಕುತ್ಕೊಳ್ಳೋದು, ನಿಂತ್ಕೊ ಅಂದ್ರೆ ನಿಂತ್ಕೊ ಅನ್ನೋದು, ನಿಂತ್ಕೊಳ್ಳೋದು. ಹಾ ಅಥವಾ ನೀನ್ ಹೇಳ್ದೆ, ನೀನ್ ಇವತ್ತು ಹ್ಞೂ ಅಂತಂದ್ರೆ ನೀನ್ ಹಿಂದೆ ಸುತ್ತುವಂತವ್ರು ಸಿಗ್ತಾರೆ ಅಂದ್ರೆ ಅದಕ್ಕೆ ಹೇಳ್ತಾಳ. ಅದೇ ಈಗ ಏನೋ ಬೆಕ್ಕು ಹಾಲು ಹಾಕೋದಕ್ಕಿಂತ ಮುಂಚೆನೆ ಸುಮ್ಮನೆ ಅದು ನೀವು ಹೋದೆಲ್ಲ ಬರ್ತಾ ಇರ್ತದ, ಅದು ಕಾಲ್ ಕಾಲ್ ಕಾಲಿಗೆ ಸಿಗ್ತಾ ಇರ್ತದೆ, ಅಲ್ಲೇ ಸುತ್ತ ಹೊಡಿತಾ ಇರ್ತದ. ಹಾ ಹಾಗೆ ನನ್ನನ್ನ ಸುತ್ತುವಂತಹ ಗಂಡ ಸಿಗ್ಬೋದು, ಇಲ್ಲ ಅಂತಿಲ್ಲ. ಆದ್ರೆ ಅಂಥವ್ರು ನನಗೆ ಅಮ್ಮೋರ್ ಗಂಡನ್ ತರ ಇರುವಂತ ಗಂಡ ಬೇಕಾಗಿಲ್ಲ, ನನಗೆ ವೀರಾದಿ ವೀರ ಶೂರನಂತಹ ಗಂಡ ಬೇಕು. ಯಾಕೆಂದ್ರೆ ಪ್ರತಿ ಯಾವುದೇ ಒಬ್ಬ ಸಾಧ್ವಿಯಾದವಳು, ಒಬ್ಬ ಪತಿವ್ರತೆಯಾದವಳು ಅಂತಹ ಗಂಡನನ್ನ ಬಯಸ್ತಾಳೆ ಹೊರತು ಈ ತರದ ಜಲ್ಲು ಸುರಿಸುವಂತವ್ರು ನಲ್ಲ ಅಂತ ಹೇಳಿ ಅವಳು ತಾನು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾಳೆ ಕೃಷ್ಣನ ಮಾತುಗಳನ್ನು. ಹಾಗಾಗಿ ಹೌದು, ಆ ಕೊನೆಗೆ ಆ ನೀನು ಹೇಳಿದೆ ನನ್ನ ನಾನೇನು ಅಷ್ಟು ಸೌಂದರ್ಯವಂತನೂ ಅಲ್ಲ, ಕರಿಯ ಮೊದಲೇ. ಆ ಅದರಲ್ಲೂ ಆ ಅವನು ಹಂಗೆ ಇವಾಗ ಒಂದ್ ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ, ಆ ಅವನನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಹೌದು, ಯಾರು ನಿನ್ನನ್ನ ಅರ್ಥ ಮಾಡ್ಕೊಂಡವ್ರು ಯಾರು? ಬ್ರಹ್ಮಾದಿ ದೇವತೆಗಳಿಗೆ, ಆ ಮಹಾಲಕ್ಷ್ಮಿಗೆ ಇವತ್ತಿಗೂ ಭಗವಂತನ ಆ ಮಹಿಮೆಯನ್ನ ಅರ್ಥ ಮಾಡ್ಕೊಳ್ಳಿಕ್ಕಾಗಿಲ್ಲ. ಆ ಬ್ರಹ್ಮದೇವರು ಸಾಕ್ಷಾತ್ ಬ್ರಹ್ಮದೇವರೇ ಆ ಭಗವಂತನ ಮಹಿಮೆಯನ್ನ ಇವತ್ತಿಗೂ ಅರ್ಥ ಮಾಡ್ಕೊಳ್ಳಿಕ್ಕಾಗಿಲ್ಲ. ಅಂಥದ್ರಲ್ಲಿ ಈ ಸಾಮಾನ್ಯರು ನಿನ್ನನ್ನು ಏನು ಅರ್ಥ ಮಾಡಿಕೊಂಡಿದ್ದಾರೆ? ಆ ಎಲ್ಲಿ ಹೋಗ್ತಿ, ಎಲ್ಲಿ ಬರ್ತಿ, ಏನ್ ಮಾಡ್ತಿ, ಇವರಿಗೆಲ್ಲ ಏನ್ ಗೊತ್ತಾಗ್ತದೆ? ಆ ಇಡೀ ಜಗತ್ತನ್ನ ನಿಗ್ರಹಿಸ್ತಾ ಇರುವಂತಹ ಪರಮಾತ್ಮ ಅಲ್ವಾ ನೀನು ಅಂತ ಹೇಳ್ತಾ, ನೀನು ಹೇಳಿದೆ ಸೌಂದರ್ಯ ಇಲ್ಲ ಅಂತ ಹೇಳಿ, ಸೌಂದರ್ಯವನ್ನ ಯಾರು ನೋಡಿ ಮದುವೆ ಆಗ್ತಾರೆ? ಯಾಕೆಂದ್ರೆ ನಿಜವಾದ ಸೌಂದರ್ಯ ಯಾವುದು? ಒಳಗಡೆ ಯಾವ ಯಾವ ವ್ಯಕ್ತಿ ಭಗವ ಒಳಗಡೆ ಆಧ್ಯಾತ್ಮಿಕತೆ ಇಲ್ಲ, ದೇವರನ್ನ ಸ್ಮರಿಸ್ಲಿಲ್ಲ, ಭಗವಂತನಿಗೆ ಶರಣಾಗ್ಲಿಲ್ಲ, ರಾಮ ಕೃಷ್ಣ ಗೋವಿಂದ ಅನ್ಲಿಲ್ಲ ಯಾರು. ಇವಾಗ ನಾವು ಹೇಳೋದಾದ್ರೆ ಯಾರು ಧ್ಯಾನ ಧ್ಯಾನಾಸಕ್ತರಾಗ್ಲಿಲ್ಲ. ಆ ಒಟ್ಟಿನಲ್ಲಿ ಹೊರಗಡೆಯಿಂದ ಬಹಳ ದುಡ್ಡಿದೆ, ನೋಡ್ಲಿಕ್ಕೆ ಬಹಳ ಚಂದ ಇದ್ದಾನೆ, ಒಳ್ಳೆ ಹ್ಯಾಂಡ್ಸಮ್ ಇದ್ದಾನೆ ಅಂತ ಹೇಳಿ ಅವನ ದೇಹ ಸೌಂದರ್ಯವನ್ನ ನೋಡಿ ಅಥವಾ ಅವನ ಹತ್ರ ಇನ್ನೇನೋ ಇದೆ ಅಂತ ಹೇಳಿ ನೋಡಿ ಮದುವೆ ಆಗ್ತಾಳಲ್ವಾ ಒಬ್ಬ ಹುಡುಗಿ, ಅವಳು ಮದುವೆ ಆದದ್ದು ಒಬ್ಬ ಪುರುಷನನ್ನಲ್ಲ, ಅದು ಒಂದು ಹೆಣವನ್ನ. ಯಾಕೆಂದ್ರೆ ನಿಜವಾದ ಸೌಂದರ್ಯ ಅನ್ನೋದು ಹೊರಗಡೆಯಿಂದ ಅಲ್ಲ ಇರೋದು, ಒಳಗಡೆ ಇರೋದು ಅವನು. ಯಾಕೆಂದ್ರೆ ಭಗವಂತನ ಸ್ಮರಣೆ ಮಾಡೋದು, ಭಗವಂತನ ಆಧ್ಯಾತ್ಮಿಕವಾಗಿ ಸ್ವಲ್ಪವೂ ಅವನಲ್ಲಿ ಚೈತನ್ಯ ಅಂತ ಹೇಳಿ ಇಲ್ಲದೆ ಇರುವವನು ಅವನನ್ನು ಮದುವೆಯಾಗಿ ಏನ್ ಅವನ ಹೆಣಕ್ಕೆ ಸಮಾನ. ಪ್ರಾಣಿಗಳು ಇರೋ ಪ್ರಾಣಿಗಳು ಹಾಗೆ ಬದುಕ್ತವೆ, ಅವನು ಹಾಗೆ ಬದುಕ್ತಾನೆ. ಅಂತವನು ತಗೊಂಡು ಏನ್ ಮಾಡ್ಬೇಕಾಗಿದೆ? ಆ ನಿಜವಾದ ಸಾಧ್ವಿಯಾದವಳು ಒಬ್ಬ ಆ ಏನಂತೀವಿ, ಯಾರು ಭಗವಂತನನ್ನ ಆಧ್ಯಾತ್ಮಿಕವಾಗಿ ಭಗವಂತನ ಕಡೆಗೆ ಹೊರಟಿದ್ದಾನೋ ಅಂತಹವನನ್ನು ನೋಡಿ ಮದುವೆ ಆಗ್ತಾಳೆ. ಹಾಗಾಗಿ ನೀನು ಸಾಕ್ಷಾತ್ ಭಗವಂತ, ಆ ನಿನ್ನನ್ನು ಹಾಗಾಗಿ ನಾನು ನಿನ್ನ ಮದುವೆ ಆದೆ ಅಂತ ಹೇಳಿ ಆ ಆ ಎಲ್ಲ ಆ ಏನು ತಾನೆಲ್ಲ ಆ ಕೃಷ್ಣನ ಎಲ್ಲಾ ಮಾತುಗಳಿಗೆ ತಾನು ಸಮರ್ಥನೆ ಮಾಡ್ಕೊಳ್ತಾಳೆ. ಕೊನೆಗೆ ನೀನು ಹೇಳಿದೆ ಕೃಷ್ಣ, ನಿಜವಾಗ್ಲೂ ನೀನು ನಿನಗೆ ನನ್ನ ಬೇಕಾಗಿಲ್ಲ, ಯಾಕೆಂದ್ರೆ ಕರೆಕ್ಟು ನೀನು ಹೇಳಿದ್ದು. ಯಾಕೆಂದ್ರೆ ನನ್ನಂತಹ ಲಕ್ಷಾಂತರ ಕೋಟ್ಯಾಂತರ ರುಕ್ಮಿಣಿಯರು ನೀನು ಬೇಕು ಅಂದ್ರೆ ಈ ಕ್ಷಣದಲ್ಲಿ ನೀನು ಸೃಷ್ಟಿ ಮಾಡಬಲ್ಲೆ. ನನ್ನ ಸೌಂದರ್ಯಕ್ಕೆ ರೂಪ ಲಾವಣ್ಯಕ್ಕೆ ಮರುಳಾಗಿ ನೀನು ನನ್ನನ್ನ ಮದುವೆ ಆದವನಲ್ಲ. ಮತ್ತೆ ನನ್ನ ಭಕ್ತಿ ಭಕ್ತಿಗೋ ಭಕ್ತಿಗೋಸ್ಕರ ಅಂದ್ರೆ ನಾನು ಕೇಳಿದ್ದೇನು, ನಿನ್ನ ಪಾದ ಸೇವೆ ಮಾಡುವ ಭಾಗ್ಯ ಬೇಕು ಕೃಷ್ಣ ಅಂತ. ಹಾ ಹಾಗಾಗಿ ನೀನು ನನಗೆ ಆ ಭಾಗ್ಯ ಕೊಟ್ಟಿದ್ದೀಯ ಹೊರತು ನಾನಾಗೆ ಪಡ್ಕೊಂಡಿದ್ದಲ್ಲ, ಅದು ನೀನಾಗೆ ನನಗೆ ಕೊಟ್ಟಿದ್ದು ಅಂತ ಹೇಳಿ ಆ ಆ ಭಗವಂತನ ಮಹಿಮೆಯನ್ನ ಅದರಲ್ಲೇ ಅವನು ಹೇಳಿದ ಉತ್ತರ ಪ್ರಶ್ನೆಯಲ್ಲೇ ತಾನು ಉತ್ತರವನ್ನೆಲ್ಲ ಕೊಡ್ತಾ ಹೋಗ್ತಾನೆ. ಹೀಗೆ ಕೃಷ್ಣ ತನ್ನೆಲ್ಲಾ ಹೆಂಡತಿಯರಿಗೆ, ಪ್ರತಿಯೊಬ್ಬ ಮಕ್ಕಳಿಗೂ, ಪ್ರತಿಯೊಬ್ಬ ಹೆಂಡತಿಗೂ ಕೂಡ ಹತ್ತು ಜನ ಮಕ್ಕಳು, ಆ ಅದರಲ್ಲಿ ಒಂಬತ್ತು ಗಂಡು ಒಂದು ಹೆಣ್ಣು. ಯಾರಿಗೂ ಭೇದ ಭಾವ ಇಲ್ಲ, ಯಾರೂ ಗಲ ಗಲಾಟೆ ಮಾಡೋಂಗಿಲ್ಲ. ನನಗೆ ಮೇಲಿನ ಮನೆ, ನನಗೆ ಕೆಳಗಿನ ಮನೆ, ನನಗೆ ಅಷ್ಟು ಮಕ್ಕಳು, ನಿನಗೆ ಅಷ್ಟು ಮಕ್ಕಳು, ನೀನ್ ಕೃಷ್ಣ ಅಲ್ಲಿ ಇರ್ತಾನೆ ಇಲ್ಲಿ ಇರ್ತಾನೆ, ಯಾರು ಗಲಾಟೆನೇ ಮಾಡೋಂಗಿಲ್ಲ. ಎಲ್ಲರೂ ಸಂದ.
ಕೊನೆಗೆ ಆ ಎಲ್ಲಾ ಮಕ್ಕಳಾದ್ರೂ ಯಾರು, ಎಲ್ಲಾ ದೇವಾನ ದೇವತೆಗಳೇ ಕೃಷ್ಣನಿಗೆ ಮಕ್ಕಳಾಗಿ ಬಂದಿದ್ರಂತೆ. ಆ ಕೊನೆಗೆ ಆ ಹದಿನಾರು ಸಾವಿರದ ನೂರ ಎಂಟು ಪತ್ನಿಯರಿಗೂ ಕೂಡ ಆ ಅರಮನೆಗಳನ್ನು ಒಬ್ಬೊಬ್ಬರಿಗೂ ಪ್ರತಿಯೊಬ್ಬರಿಗೂ ಒಂದೊಂದು ಅರಮನೆಗಳನ್ನು ಕಳಿಸಿದ್ದ. ಹಾಗೆ ಎಲ್ಲಾ ದೇವತೆಗಳೇ ಮಕ್ಕಳಾಗಿ ಬಂದರು. ಷಣ್ಮುಖನೇ ತಾನು ಪ್ರದ್ಯುಮ್ನಾಗಿ ಬಂದ, ಗಣಪತಿ ಚಾರುಧಮ್ನ ಅನ್ನುವಂತಹ ಆ ಮಗನಾಗಿ ಬಂದ. ಹೀಗೆ ಅವನ ಮಕ್ಕಳು ಮೊಮ್ಮಕ್ಕಳು, ಯಾಕೆಂದ್ರೆ ಇಡೀ ಆ ಕೃಷ್ಣನ ಮಕ್ಕಳದ್ದೇ ಒಂದು ದೊಡ್ಡ ಸೈನ್ಯ, ಅದನ್ನ ನಾರಾಯಣಿ ಸೈನ್ಯ, ಯಾದವರ ಸೈನ್ಯ ಅಂತಂದ್ರೆ ಆ ಯಾದವರು ಅಂತಂದ್ರೆ ಎಲ್ಲರೂ ಕೃಷ್ಣನ ಭಾರಿ ಭಕ್ತರು. ಅವತ್ತಿನ ಕಾಲದಲ್ಲಿ ಆ ಯಾದವರನ್ನ ಯಾರು ಯಾರು ಎದುರಿಸುವ ಪ್ರಯತ್ನವೂ ಮಾಡ್ತಾ ಇರ್ಲಿಲ್ಲ. ಆ ಯಾಕೆಂದ್ರೆ ಅಂತಹ ಹ್ಮ್ ಯಾಕೆಂದ್ರೆ ಅಷ್ಟು ಬಲಿಷ್ಠರಾಗಿದ್ರು. ಯಾಕೆಂದ್ರೆ ಕೃಷ್ಣನ ವಿಶೇಷ ಅನುಗ್ರಹ, ಕೃಷ್ಣನ ರಕ್ಷಣೆ ಇತ್ತು ಅವರಿಗೆ. ಹಾಗಾಗಿ ಅವತ್ತು ಯಾದವರು ಅಂತಂದ್ರೆ ಯಾರು ಯುದ್ಧಕ್ಕೆ ಹೋಗುವ ಪ್ರಯತ್ನ ಮಾಡ್ತಾ ಇರ್ಲಿಲ್ಲ. ಹೀಗೆ ಹೇಳ್ತಾ ಕೃಷ್ಣನ ದಿನಚರಿ ಹೇಗಿರ್ತಾ ಇತ್ತು, ಕೃಷ್ಣ ಪ್ರತಿದಿನ ಅವನ ಟೈಮ್ ಟೇಬಲ್ ಹೇಗಿರ್ತಾ ಇತ್ತು, ರುಟೀನ್ ಒಂದು ಅಂತ ಹೇಳಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೇಳ್ತಾ ಇದ್ದಂತೆ ಕೃಷ್ಣ, ನಾನು ದೇವರು, ನಾನು ಎಷ್ಟೊತ್ತಿಗೂ ನಡಿ ಎದ್ರು ನಡೀತಾ ಇದೆ ಅಂತ ಹೇಳಿ ಆ ಕುತ್ಕೊಳ್ತಾ ಇದ್ನಲ್ಲ, ಏನು ಎಷ್ಟೊತ್ತು ಬರೀ ಮೂರೊತ್ತು ಮಲಗ್ತಾ ಇರ್ಲಿಲ್ಲ. ಕೊನೆಗೆ ಬೇಗ ಮುಂಚಾನೆ ಹೇಳ್ತಾ ಇದ್ನಂತೆ ಕೃಷ್ಣ. ಎದ್ದು ತಾನು ತಣ್ಣೀರಲ್ಲಿ ಸ್ನಾನ ಮಾಡ್ತಾ ಇದ್ದಂತೆ, ಬಿಸಿ ನೀರಲ್ಲ ತಣ್ಣೀರಲ್ಲಿ ಸ್ನಾನ. ಅದೆಂತಹ ಮಾಸವಾದರೂ ಸರಿ ತಾನು ತಣ್ಣೀರಲ್ಲಿ ಸ್ನಾನ ಮಾಡಿ ಧ್ಯಾನಾಸಕ್ತನಾಗ್ತಾ ಇದ್ದಾನೆ, ಧ್ಯಾನಕ್ಕೆ ಕೂರ್ತಾ ಇದ್ದಾನೆ. ಧ್ಯಾನಕ್ಕೆ ಎಷ್ಟುವರೆಗೂ ಅಂತಂದ್ರೆ ಬೆಳಿಗ್ಗೆ ಎಲ್ಲ ಸೂರ್ಯ ಪೂರ್ತಿ ಉದಯ ಆಗಿ ಎಲ್ಲ ಜನಸಂದಣಿ ಶುರುವಾಗುವವರೆಗೂ ಧ್ಯಾನ ಮಾಡ್ತಾ ಇದ್ದಾನೆ. ಧ್ಯಾನ ಮಾಡಿ ಕೊನೆಗೆ ಸಂಧ್ಯಾ ವಂದನೆ ಎಲ್ಲ ಮಾಡಿ ಕೊನೆಗೆ ಏನೋ ಎಲ್ಲ ಎಲ್ಲರಿಗೂ ಎದ್ದು ನಿಂತು, ಆ ಅಂದ್ರೆ ಎಲ್ಲ ಸೂರ್ಯನಿಗೆ ಪಿತೃಗಳಿಗೆ ಎಲ್ಲರಿಗೂ ಎದ್ದು ನಿಂತು ನಮಸ್ಕಾರ ಮಾಡ್ತಾ ಇದ್ದಾನೆ. ಅಂದ್ರೆ ಕುತ್ಕೊಂಡೆಲ್ಲ ಎಲ್ಲ ಎಲ್ಲ ಧ್ಯಾನದಿಂದ ಎದ್ದು ಎಲ್ಲರಿಗೂ ನಮಸ್ಕಾರ. ಜೊತೆಗೆ ವೃದ್ಧರಿಗೆ, ಆ ಅರಮನೆಯಲ್ಲಿದ್ದಂತಹ ಎಲ್ಲ ವೃದ್ಧರಿಗೆ, ಅಲ್ಲಿಂತಹ ಎಲ್ಲ ಬ್ರಾಹ್ಮಣರಿಗೆ ದಾನ ಗೋದಾನಗಳನ್ನು ಕೊಡ್ತಾ ಇದ್ದಾನೆ. ಪ್ರತಿನಿತ್ಯ ಗೋದಾನ ಮಾಡ್ತಾ ಇದ್ದಂತೆ. ಎಲ್ಲ ಮಂಗಳಕರ ವಸ್ತುಗಳನ್ನ, ಅಂದ್ರೆ ಶುಭ ವಸ್ತುಗಳು ಅಂತ ಹೇಳ್ತಾರೆ, ಅವುಗಳನ್ನೆಲ್ಲ ತಾನು ಮುಟ್ತಾ ಇದ್ದಾನೆ. ಕೊನೆಗೆ ಇಷ್ಟೆಲ್ಲ ಆದ್ಮೇಲೆ ಹೋಗಿ ಚಂದ ಮಾಡಿ ಕನ್ನಡಿಯ ಮುಂದೆ ನಿಂತ್ಕೊಂಡು ಅಲಂಕಾರ ಮಾಡ್ಕೊಳ್ತಾ ಇದ್ದಾನೆ. ಒಳ್ಳೆ ಹೊಸ ಹೊಸ ಬಟ್ಟೆ ಹಾಕೊಂಡು, ಆ ಅವನೆಲ್ಲ ಏನೋ ಆಭರಣಗಳಿದ್ವು ಅವನ್ನೆಲ್ಲ ಹಾಕೊಳ್ತಾ ಇದ್ದಾನೆ. ಕೊನೆಗೆ ಇದೆಲ್ಲ ಹಾಕಿ ಆ ಅರಮನೆಯಲ್ಲಿದ್ದಂತಹ ಎಲ್ಲ ಸೇವಕಿಯರು ಅಥವಾ ಸೇವಕರೇನಿದ್ದಾರೆ ಅವರ ಎಲ್ಲ ಯೋಗಕ್ಷೇಮವನ್ನು ವಿಚಾರ ಮಾಡ್ತಾ ಇದ್ದಾನೆ. ಹೇಗಿದ್ದೀರಿ, ಹೇಗೆ ನಡೀತಾ ಇದೆ, ಏನಾದರೂ ಸಮಸ್ಯೆ ಇದೆಯಾ ಅಂತ ಹೇಳಿ ಆ ಅರಮನೆಯಲ್ಲಿ ಸೇವೆ ಮಾಡುವವರನ್ನ ತಾನು ವಿಚಾರಿಸ್ತಾ ಇದ್ದಾನೆ. ಕೊನೆಗೆ ತಾನು ಒಂದು ಸುಧರ್ಮ ಅಂತ ಹೇಳಿ ಒಂದು ಸಭೆ ನಡೀತಾ ಇದ್ದಾನೆ. ಅಲ್ಲಿಗೆ ಹೋಗಿ ಆ ತಾನು ಎಲ್ಲರ ಒಂದು ಕುಂದುಕೊರತೆಗಳನ್ನ, ಅಂದ್ರೆ ರಾಜ್ಯದಲ್ಲಿ ಅಲ್ಲಿರುವಂತಹ, ಯಾಕೆಂದ್ರೆ ಕೃಷ್ಣನನ್ನ ನೋಡ್ಲಿಕ್ಕೆ ಅಂತ ಹೇಳಿ ಎಲ್ಲಾ ಮೂಲೆ ಮೂಲೆಯಿಂದ ಜನ ಬರ್ತಾ ಇದ್ರು. ಕೃಷ್ಣ ಇದ್ದಾನೆ ಅಂತ ಹೇಳಿ ಎಲ್ಲ ಋಷಿಮುನಿಗಳು ಅವರೆಲ್ಲ ಅವರನ್ನೆಲ್ಲ ಮೀಟ್ ಮಾಡ್ಲಿಕ್ಕೆ ಅಂತ ಹೇಳಿ ಆ ಸುಧರ್ಮ ಅನ್ನುವಂತಹ ಒಂದು ಸಭೆ, ಅಲ್ಲಿಗೆ ಕೃಷ್ಣ ತಾನು ಹೋಗ್ತಾ ಇದ್ದಂತೆ. ಹೀಗೆ ಕೃಷ್ಣನ ದಿನಚರಿ ನಡೀತಾ ಇತ್ತು. ಅಂದ್ರೆ ನಾನು ದೇವರು ಅಂತ ಹೇಳಿ ಹೆಂಗೆಂಗೋ ಬದುಕಿದವನಲ್ಲ, ಯಾಕೆಂದ್ರೆ ನನ್ನ ಬದುಕು ಎಲ್ಲರಿಗೂ ಒಂದು ಮಾರ್ಗದರ್ಶನ ಆಗಬೇಕು. ಆ ಬರೀ ಹೇಳಿ ಹೇಳೋ ಭಗವದ್ಗೀತೆಯಲ್ಲಿ ಹೇಳಿದ್ರೆ ಸಾಲದು ಅಲ್ವಾ, ಅದನ್ನ ನೀನು ಮಾಡಿದ್ಯಾ ಅಂತ ತೋರಿಸಿದ್ರೆ ಹೌದು ನಾನು ಮಾಡಿದ್ದೆ, ನಾನು ಅದನ್ನು ಆಚರಣೆ ಮಾಡಿದ್ದೆ ಅನ್ನುವುದನ್ನು ತೋರಿಸ್ಲಿಕ್ಕಾಗಿ ಕೃಷ್ಣ ತಾನು ಹಾಗೆ ತೋರಿಸಿದ. ಕೊನೆಗೆ ಈ ಕಡೆಯಿಂದ ನಾರದರು ಬಂದರು. ಅಂದ್ರೆ ಎಲ್ಲಾ ಬ್ರಹ್ಮ ಎಲ್ಲಾ ಬ್ರಾಹ್ಮಣರು ಕೂಡ ಆ ಈ ಒಬ್ಬ ಏನು ಎಲ್ಲಾ ರಾಜರು ಸೇರಿ, ಅಂದ್ರೆ ಅವತ್ತಿನ ಕಾಲದಲ್ಲಿ ಇದ್ದಂತಹ ಎಲ್ಲಾ ರಾಜರು ಸೇರಿ ಒಂದಿಷ್ಟು ಬ್ರಾಹ್ಮಣರನ್ನ ಕಳಿಸಿಕೊಟ್ರಂತೆ. ಯಾಕೆ ಅಂತಂದ್ರೆ ಈ ಜರಾಸಂಧ ಎಲ್ಲಾ ರಾಜರ ರಾಜಕುಮಾರರನ್ನ ಅಪಹಾರ ಮಾಡಿದ್ದಾನೆ. ಈಗಾಗ್ಲೇ ನಾವು ಕೇಳಿದ್ವಿ ಹೇಗೆ ನರಕಾಸುರ ಹದಿನಾರು ಸಾವಿರದ ನೂರು ಜನ ಆ ರಾಜಕುಮಾರಿಯರನ್ನ ಅಪಹಾರ ಮಾಡಿದ್ನ, ಹಾಗೆ ಇವನು ರಾಜಕುಮಾರರನ್ನ ಬಂಧಿಸಿಟ್ಟಿದ್ದ. ಯಾರು? ಜರಾಸಂಧ. ಎಷ್ಟು? ಇಪ್ಪತ್ತು ಸಾವಿರದ ಎಂಟು ನೂರು ರಾಜಕುಮಾರರು. ಅವರನ್ನ ಒಂದು ದೊಡ್ಡ ಭೈರವ ಯಾಗ, ಶಿವನನ್ನ ಮೆಚ್ಚಿಸ್ಲಿಕ್ಕಾಗಿ ಒಂದು ದೊಡ್ಡ ಭೈರವ ಯಾಗವನ್ನು ಮಾಡ್ತಾ ಇದ್ದ. ಆ ಭೈರವ ಯಾಗದಲ್ಲಿ ಅವರೆಲ್ಲರನ್ನು ಬಲಿ ಕೊಟ್ಟು ಬಿಡಬೇಕು ಅಂತ ಹೇಳಿ ತಾನು ಆ ಆ ಯಾಗಕ್ಕೆ ಸಿದ್ಧತೆ ಮಾಡ್ತಾ ಇದ್ದ. ಇದನ್ನ ತಿಳಿದಂತ ಎಲ್ಲಾ ರಾಜರು ಕೂಡ ಬ್ರಾಹ್ಮಣರನ್ನ, ಸ್ವಲ್ಪ ಬ್ರಾಹ್ಮಣರನ್ನ ಕೃಷ್ಣನಿಗೆ ಕೃಷ್ಣನ ಬಳಿ ಕಳಿಸಿಕೊಟ್ರು. ಯಾಕೆ ಅಂತಂದ್ರೆ ಕೃಷ್ಣನಿಗೆ ಆ ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ, ಭಗವಂತನಿಗೆ ಗೋವುಗಳು ಅಂದ್ರೆ ಬ್ರಾಹ್ಮಣರು ಅಂದ್ರೆ ಬ್ರಹ್ಮಜ್ಞಾನಿಗಳು ಅಂತಂದ್ರೆ ಬಹಳ ಇಷ್ಟ ಅಂತ. ಜ್ಞಾನಿಗಳು ಅಂತಂದ್ರೆ ಕೃಷ್ಣನಿಗೆ ಅಷ್ಟು ಇಷ್ಟ, ಜ್ಞಾನಿಗಳು, ಸಾಧಕರು. ಹಾಗಾಗಿ ಅಂತಹವರ ಬ್ರಾಹ್ಮಣ ಬ್ರಹ್ಮಜ್ಞಾನಿಗಳನ್ನ ಕಳಿಸಿಕೊಟ್ರು. ಯಾಕೆಂದ್ರೆ ಅವ್ರ ಮಾತನ್ನ ಕೃಷ್ಣ ಬೇಗ ಆಲಿಸ್ತಾನೆ ಅಂತ ಹೇಳಿ. ಏನು ಅಂತಂದ್ರೆ ಆ ಹೀಗೆ ಆ ಜರಾಸಂಧ ದೊಡ್ಡ ಯಾಗವನ್ನು ಮಾಡ್ತಾ ಇದ್ದಾನೆ. ಯಾಕೆಂದ್ರೆ ಒಬ್ಬರಲ್ಲ ಇಬ್ಬರಲ್ಲ, ಅಷ್ಟೂ ಜನ ಇಪ್ಪತ್ತು ಸಾವಿರದ ಎಂಟುನೂರು ರಾಜಕುಮಾರರು ಅನ್ಯಾಯವಾಗಿ ಸತ್ತೋಗ್ಬಿಡ್ತಾರೆ. ಅವರೆಲ್ಲರನ್ನು ನೀನು ರಕ್ಷಣೆ ಮಾಡ್ಬೇಕು ಕೃಷ್ಣ ಅಂತ ಹೇಳಿ ದೇಶದ ಎಲ್ಲಾ ಜಗತ್ತಿನ ಎಲ್ಲಾ ರಾಜರು ಕೂಡ ನಿನಗೆ ಆ ಮನವಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಆ ಎಲ್ಲಾ ಬ್ರಾಹ್ಮಣರು ಬಂದು ಕೃಷ್ಣನ ಬಳಿ ತಾವು ಮನವಿ ಮಾಡ್ಕೊಂಡ್ರು. ಈ ಕಡೆಯಿಂದ ನಾರದರು ಬಂದು ನಾರದರು ಬಂದು ಆ ಕೃಷ್ಣನಿಗೆ ಹೇಳ್ತಾರೆ, ಕೃಷ್ಣ, ಧರ್ಮರಾಜ ರಾಜಸೂಯ ಯಾಗವನ್ನು ಮಾಡಬೇಕು ಅಂತ ಇದ್ದಾನೆ. ಅದಕ್ಕೆ ನಿನ್ನ ಅದು ಏನು ಒಂದು ಮೇಲು ಉಸ್ತುವಾರಿಯಲ್ಲಿ, ನಿನ್ನ ಮೇಲುಸ್ತುವಾರಿಯಲ್ಲಿ ನಡಿಬೇಕು ಅಂತ ಇದೆ, ನಡಿಬೇಕು ಅಂತ ಬಯಸ್ತಾ ಇದ್ದಾನೆ ಕೃಷ್ಣ. ಹಾಗಾಗಿ ನಿನ್ನನ್ನ ಆ ಏನೋ ಕರ್ಕೊಂಡು ಬರ್ಲಿಕ್ಕೆ ಧರ್ಮರಾಜ ಹೇಳಿದ್ದಾನೆ ಅಂತ ಹೇಳಿ ನಾರದರು ಬಂದು ಹೇಳಿದ್ರು. ಆ ಆಗ ಹೇಳಿದ್ರು. ಆ ಅದೇ ಸಮಯಕ್ಕೆ ಆ ಬ್ರಾಹ್ಮಣರು ಕೂಡ ಬಂದು ಜರಾಸಂಧನ ಬಗ್ಗೆ ಹೇಳಿದ್ರು. ಕೂಡಲೇ ನಾರದರು ಹೇಳ್ತಾರೆ, ಕೃಷ್ಣ, ಒಂದೇ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿತೇವೆ, ಆಯ್ತಾ, ಇದನ್ನ ನಾವು ಉಪಯೋಗಿಸ್ಕೊಳ್ಬೇಕು ಈ ಒಂದು ಸಮಯವನ್ನ ಅಂತ ಹೇಳಿ ಆ ಕೊನೆಗೆ ಅವರು ನಿರ್ಧಾರ ಮಾಡ್ತಾರೆ. ಕೊನೆಗೆ ಕೃಷ್ಣ ಅಲ್ಲಿಂದ ತಾನು ಹೊರಟು ಆ ಧರ್ಮರಾಜ ಅಂದ್ರೆ ಧರ್ಮರಾಜನ ಏನು ರಾಜಸೂಯ ಯಾಗವನ್ನು ಮಾಡಬೇಕು ಅಂತ ಹೇಳಿ ಧರ್ಮರಾಜ ತಾನು ಏನು ಪ್ರತಿ ಏನು ಸಂಕಲ್ಪ ಮಾಡಿದ್ದ ಅದನ್ನ ನೆರವೇರಿಸಬೇಕು ಅಂತ ಹೇಳಿ ಕೃಷ್ಣ ತಾನು ಹೊರಟು ಹೋಗ್ತಾನೆ ಇಂದ್ರಪ್ರಸ್ಥಕ್ಕೆ, ಅಂದ್ರೆ ಇವತ್ತಿನ ದೆಹಲಿ. ಈಗಾಗಲೇ ಅವರು ಇಂದ್ರಪ್ರಸ್ಥದಲ್ಲಿ ಆ ರಾಜ್ಯಭಾರ ಮಾಡ್ತಾ ಇದ್ದಾರೆ ಎಲ್ಲ ಪಾಂಡವರು, ಆಯ್ತಾ. ಅವರ ಒಂದು ರಾಜಸೂಯ ಯಾಗವನ್ನು ಮುಂದೆ ಆ ಪಾಂಡವರ ರಾಜಸೂಯ ಯಾಗ ಹೇಗೆ ನಡೀತು, ಕೃಷ್ಣ ಆ ರಾಜಸೂಯ ಯಾಗವನ್ನು ಹೇಗೆ ನಡೆಸಿಕೊಟ್ಟ ಅನ್ನೋದನ್ನ ನಾಳೆ ದಿವಸ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ನನ್ನೊಳಗೆ ಹರಿವಾಯುಗುರುಗಳು ನಿಂತು ಏನು ಹೇಳಿಸಿದರು ಅಷ್ಟು ಹೇಳುವ ಸಾಮಾನ್ಯ ಪ್ರಯತ್ನ ಮಾಡಿದ್ದೇನೆ. ಏನೇ ಲೋಪದೋಷ ಇದ್ದರೂ ಅದು ನನ್ನ ತಪ್ಪಿನಿಂದ ಬಂದ ಸುಜ್ಞಾನವೆಲ್ಲವೂ ಭಗವಂತನದ್ದು ಅಂತ ಹೇಳ್ತಾ ಇಲ್ಲಿಯವರೆಗೆ ಜೂಮ್ ಯೂಟ್ಯೂಬ್ನಲ್ಲಿ ವೀಕ್ಷಿಸಿದಂಥ ಎಲ್ಲ ಧ್ಯಾನಯೋಗಿ ಬಂಧುಗಳಿಗೆ ಅನಂತ ಕೋಟಿ ಕೃತಜ್ಞತೆಗಳು. Thank you, thank you, thank you.